ನಮಸ್ಕಾರ ರೀಪ ಎಲ್ಲರಿಗೂ. ಈಗ ನಾನು ಎಲ್ಲಿ ಹೊಂಟನ ಗೊತ್ತೈತೇನ್ರಿ? ಹರಿಹರಕ್ಕೆ ಹೊಂಟನ್ ನೋಡ್ರಿ. ಹರಿಹರ್ ಹರಿಹರ್ ದೊಡ್ಡ ದೊಡ್ಡ ಕಲ್ಲಂಗಡಿ ಹಣ್ಣು ಸಿಗ್ತಾವ ಗೊತ್ತೈತೇನ್ರಿ? ಹರಿಹರ ಕಲ್ಲಂಗಡಿ ತಿಂದ್ರೆ ಬಾಯಾಗ ರವ ರವ ಆಗತ್ತೆ. ಹರಿಹರಕ್ಕೆ ಯಾಕೆ ಹೊಂಟನ್ ಕಾಕ ಅಂದ್ರೆ ನೋಡ್ರಿ, ಹರಿಹರದೊಂದು ಭಾಳ ಬೆಸ್ಟ್ ಸುದ್ದಿ ತೊಗೊಂಬಂದನು. ಆದ್ರೆ ಹರಿಹರ ತಾಲೂಕಕ್ಕೆ ದಾವಣಗೆರೆ ಜಿಲ್ಲಾ ಬರ್ತೈತಿ. ದಾವಣಗೆರೆ ಜಿಲ್ಲಾ ಮಹಾಂತೇಶ್ ಬೀಳಗಿ ಅವರೇ ಭಾಳ ನಿಷ್ಠಾವಂತ ಜಿ ಜಿಲ್ಲಾಧಿಕಾರಿ ನೀವು. ಆದ್ರೆ ನಿಮಗೊಂದು ಮನವಿ ಕೊಡಕ್ಕೆ ಹೊಂಟನ್ರಲ್ಲ ಅಣ್ಣ, ಏನು ಮನವಿ ಐತೆ ಹೇಳ್ರಿ ನೋಡೋಣ. ಶಿಕ್ಷಣವೇ ಶಕ್ತಿ, ಶಿಕ್ಷಣವೇ ಕ್ರಾಂತಿ. ಶಿಕ್ಷಣ ಇಲ್ಲದವನು ಹಾಳೂರು ಹದ್ದಿನಂತೆ, ವಿದ್ಯೆ ಇಲ್ಲದವನು ಹಾಳೂರು ಹದ್ದಿನಂತೆ ಅಂತ karnataka ರಾಜ್ಯಾದ್ಯಂತ ಎಲ್ಲರೂ ಇದನ್ನು ಅರ್ಥ ಮಾಡ್ಕೊಂಡು ಎಂತಿಂಥ ನಮ್ಮ ರಾಷ್ಟ್ರ ಕವಿಗಳು ಸಹಿತ ಇದನ್ನು ಹೇಳಿದಂಥ ವಾಕ್ಯಗಳಿವೆ. ಅದನ್ನು ನಾವು ಮರಿಬಾರ್ದಲ್ರಿ. ಹಾಗಾದ್ರೆ ಶಿಕ್ಷಣ ಸಲುವಾಗಿ ಎಷ್ಟು ಗಮನ ಹರಿಸಬೇಕು. ಶಿಕ್ಷಣ ಅಧಿಕಾರಿಗಳು ಈ ಶಿಕ್ಷಣ ಕೇಂದ್ರಗಳು ಅಂತೇಳಿ ದೈನಂದಿನವಾಗಿ ಭೇಟಿ ಕೊಡಬೇಕು. ಯಾಕೆ ಭೇಟಿ ಕೊಡ್ಬೇಕಂದ್ರೆ ನಿಮಗೆ ಪಗಾರ ಗಾಡಿ ವೆಹಿಕಲ್ ಕೊಟ್ಟಿರ್ತಾರಲ್ರಿ ಡಿ ಡಿ ಪಿ ಐ ಮತ್ತು ಜೆ ಡಿ ಜಂಟಿ ನಿರ್ದೇಶಕರು. ಹರಿಹರದಾಗ ಒಂದು ಏನು ಸುದ್ದಿ ತೊಗೊಂಡು ಹೊಂಟನಂದ್ರೆ ಇವತ್ತು ಶಿಕ್ಷಣ ಕೇಂದ್ರ ಹಾಳಾದ ಕೊಂಪೆ ಆಗೈತಿ. ಅಲ್ಲಿ Maulana Azad model school English medium school ಐತ್ರಿ. ಆರನೇದಿಂದ ಮ್ಯಾಟ್ರಿಕ್ ತನಕ, ಆರರಿಂದ ಹತ್ತನೇ ಕ್ಲಾಸ್ವರೆಗೆ Maulana Azad model school, directorate of minority welfare department, Davanagere. Bharat ಸರ್ಕಾರ ಮತ್ತು karnataka ಸರ್ಕಾರ ಅಲ್ಪಸಂಖ್ಯಾತ ನಿರ್ದೇಶನಾಲಯದಿಂದ ಅನೇಕ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಇಂತಿಂಥ ನಮ್ಮ ಅಲ್ಪಸಂಖ್ಯಾತ ಮಕ್ಕಳ ಶಿಕ್ಷಣದ ಒಂದು ಪ್ರವಾಹದಲ್ಲಿ ಬರಲಿ ಅನ್ನೋದು ಇಂಥವೆಲ್ಲ ಸ್ಕೂಲ್ಗಳು ತೆಗೆದಾರ. ಆದ್ರೆ ಆ ಸ್ಕೂಲ್ಗಳು ತೆಗೆದ ಮೇಲೆ ಅದನ್ನು ಉಸ್ತುವಾರಿ ಮಾಡೋರು ಯಾರ್ರೀ? ಸ್ವತಃ ಡೈರೆಕ್ಟ್ ಅಲ್ಲಿ ನಮ್ಮ ಕ್ಯಾಮ್ರಾ ಹೋಗೈತ್ರಿ. ಕ್ಯಾಮ್ರಾ ಹೋದ ತಕ್ಷಣ ಅಲ್ಲಿ ಜ್ವಲಂತ ಸಾಕ್ಷಿ ಸಮೇತ ನಾವು ಚಿತ್ರಗಳು ಕಂಡು ಹಿಡ್ದೇವಿ. ಆದ್ರೆ ಅವ್ಯವಸ್ಥೆಯ ಅಗರಾಗೈತಿ. ಆರನೇತ್ಯದಿಂದ ಹತ್ತನೇತ್ಯವರೆಗೆ ಈ ಹೆಣ್ಮಕ್ಳು ಕಲಿತಾರ ಅಲ್ಲಿ. ಆ ಹೆಣ್ಮಕ್ಳಿಗೆ ಟಾಯ್ಲೆಟ್ ಮತ್ತು ಬಾತ್ರೂಮ್ ಇಲ್ರಿ. ನೋಡ್ರಿ, ಮಹಿಳಾ ಆಯೋಗ ಸಹಿತ ಇದನ್ನು ಬಹಳ ಎಚ್ಚರಲೆಯಿಂದ ನೋಡಬೇಕು. ಮಹಿಳಾ ಆಯೋಗ ಐತಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಐತಿ. ಅಲ್ಲಿಯ ಶಾಸಕ ಮಹಾಶಯರು ನೋಡಬೇಕು. ಅವರ ನಿಧಿಯಿಂದ ಸಹಿತ ಅಲ್ಲಿ ಟಾಯ್ಲೆಟ್ ಬಾತ್ರೂಮ್ಗಳನ್ನ ಮಾಡಿದ್ರೆ ಜಿಲ್ಲಾಧಿಕಾರಿಗೆ ವಿಶೇಷ ಫಂಡು ಐತಿರಲ್ಲ. ಆಜುಬಾಜು ಪಕ್ಕದಾಗಿದ್ದಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಇರುವಂಥ ಶಿಕ್ಷಣದಕ್ಕಾಗಿ ತೆಗೆದುಕೊಳ್ಳುವಂಥ ದುಡ್ಡನ್ನು ಸಹಿತ ಅಲ್ಲಿ ವಿನಿಯೋಗಿಸಬಲ್ರಿ. ಮಹಾಂತೇಶ್ ಬೀಳಗಿ ಅವರ ತಕ್ಷಣ ಈ ಸ್ಕೂಲಿಗೆ ಭೇಟಿ ಕೊಡ್ರಿ. ಅಲ್ಲಿ ನೋಡ್ರಿ, ಹೊಲಸು ಕೊಳಚಾಗೈತಿ, ಕಿಟಕಿ ಬಾಗಲ ತೆಗೆದ್ರ ಹಂದಿಗಳು ಕಾಣ್ತಾವ, ಗಬ್ ಅಂತ ನಾರಾಕತೈತಿ. ಇಂಥದ್ರಾಗ ಆರನೇದಿಂದ ಮ್ಯಾಟ್ರಿಕ್ ತನಕ ದೊಡ್ಡ ದೊಡ್ಡ ಹುಡುಗರು ಹೆಂಗೆ ಕಲಿತಾರ ಹೇಳ್ರಿ ನೋಡುನು.
ಅಲ್ಪಸಂಖ್ಯಾತರ ನಿರ್ದೇಶನಾಲಯ ತಕ್ಷಣ ಇದರದ ಕಮಿಷನರ್ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ, ಅಲ್ಪಸಂಖ್ಯಾತರ ಅಭಿವೃದ್ಧಿ ಇಲಾಖೆ ಯಾರ ಸಚಿವರು ಇವತ್ತು ಉಸ್ತುವಾರಿ ವಹಿಸ್ಕೊಂಡಿರಿ, ಅದನ್ನು ಇವತ್ತು ತೀವ್ರ ಗಮನ ಹರಿಸಿ ಹರಿಹರಕ್ಕೆ ಒಂದು ಟೀಮ್ ಕಳಿಸ್ರಿ. ಆ ಮಕ್ಕಳ ಪಾಡಿಗೆ, ಆ ಮಕ್ಕಳ ಸಂಕಟನ ದೂರ ಮಾಡುವ ಸಲುವಾಗಿ ಉಸಿರುಗಟ್ಟು ವಾತಾವರಣದಿಂದ ಬಳಲಿ ಸಾಯುವಂಥ ಪರಿಸ್ಥಿತಿ ಬಂದೈತಿ. Harihara Urdu Maulana Azad model school English medium ಐತಿ, ಉರ್ದು ಅಲ್ಲ, ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಭೇಟಿ ಕೊಡ್ರಿ. ಸರ್ಕಾರ ಕೊಟ್ಟಂಥ ಈ ಸವಲತ್ತನ್ನು ಅಲ್ಲಿ ಅಧಿಕಾರಿಗಳ ಬೇಜವಾಬ್ದಾರಿ ಮತ್ತು ಅಲ್ಲಿರುವ ಕೆಲವು ಬುದ್ಧಿಜೀವಿಗಳು ಸಹಿತ ಇದಕ್ಕೆ ಪ್ರಯತ್ನ ಪಡ್ಬೇಕಿರಲ್ಲ. ಸಮಾಜ ಕಾರ್ಯದಲ್ಲಿ ತೊಡಗಿದಂತೆ ಬೆಳಗಾವಿ ಜಿಲ್ಲೆಯಲ್ಲಿ ಎಷ್ಟೊಂದು ಗಲೀಜಾಗುವಾಗ ಇಲ್ಲಿ ಕೆಲವು ಎಂತೆಂಥ ಫೌಂಡೇಶನ್ಗಳು ಸ್ವತಃ ತಮ್ಮ ಖರ್ಚಿನಿಂದ ಕ್ಲೀನ್ ಮಾಡಿ ಮಾಡಿ ಇವತ್ತು ಹೆಸರುವಾಸಿ ಆಗಾಕತ್ತಾರ. ಹರಿಹರ ತಾಲೂಕಿನಾಗ ಯಾವ ಸಮಾಜ ಸೇವೆ ಸಂಸ್ಥೆಗಳು ಇಲ್ಲನ್ರಿ? ಹರಿಹರ ಜನತೆಗೆ ಅದೊಂದು ವಿನಂತಿ, ಸಮಾಜ ಸೇವಾ ಸಂಸ್ಥೆಗಳು, ಎನ್ ಜಿ ಒಗಳು, ಸಮಾಜ ಕಾರ್ಯಕರ್ತರು, ಸಮಾಜದಲ್ಲಿ ಮುಖವಾಣಿಯಾಗಿ ಕೆಲಸ ಮಾಡುವಂಥ ಸೋಷಿಯಲ್ ವರ್ಕರ್ಗಳು ತಮ್ಮದೊಂದು ಟೀಮ್ ತಗೊಂಡು ಹೋಗಿ ಅದನ್ನ ಕ್ಲೀನ್ ಮಾಡಿ ಅಲ್ಲಿ ಒಂದು ಟಾಯ್ಲೆಟ್ ಬಾತ್ರೂಮ್ ಕಟ್ಟಿರಲ್ಲ, ಸರ್ಕಾರಕ್ಕನ ಒಂದು ಸವಾಲು ಆಕೈತಿ ಅದು. ಮಹಾಂತೇಶ್ ಬೀಳಗಿ ಭಾಳ ಒಳ್ಳೆ ಜಿಲ್ಲಾಧಿಕಾರಿ, ಅವರು ಎಂಥ ಕಷ್ಟಪಟ್ಟು ಇವತ್ತು ಜಿಲ್ಲಾಧಿಕಾರಿ ಆಗ್ಯಾರ ಅನ್ನೋದ ಈ ಹಿಂದೆ ನಾವು ವಿಡಿಯೋ ಮಾಡಿ ತೋರಿಸಿದ್ದು. ಮಹಾಂತೇಶ್ ಬೀಳಗಿ ಒಳ್ಳೆ ವ್ಯಕ್ತಿ, ಜಿಲ್ಲಾಧಿಕಾರಿ, ಅವರ ಗಮನಕ್ಕೆ ತರಾಕತನ ತಕ್ಷಣ ಮಹಾಂತೇಶ್ ಬೀಳಗಿ ಅವರ ನಿಮ್ಮ ಸಂಬಂಧಪಟ್ಟಂಥ ಇಲಾಖೆಯ ಪ್ರಮುಖ ಅಧಿಕಾರಿಗಳನ್ನ ತಕ್ಷಣ ಅಲ್ಲಿ ಭೇಟಿ ಕೊಡಿಸ್ರಿ. ಗಲೀಜದಿಂದ ನಾರಾಕತೈತಿ, ಮಕ್ಕಳು ಖರ್ಚಿ ಬಿಡ್ಕೊಂಡು ಹೊಂಟಾರ, ನೀರು ಕುಡಿಯಾಕ ತಯಾರಿಲ್ರಿ, ನೀರು ಹೆಚ್ಚು ಕುಡ್ದು ಅಂದ್ರೆ ಮೂತ್ರ ಬರ್ತೈತಿ ಅಂಥೇಳಿ, ಮೂತ್ರ ಎಲ್ಲಿ ಮಾಡೋದು ಅಂಥೇಳಿ ಹೆಣ್ಮಕ್ಳದೊಂದು ಮರ್ಯಾದೆ ಪ್ರಶ್ನೆ ಐತಿ. ಆರರಿಂದ ಹತ್ತನೇತೆ ಹುಡುಗರು ಹುಡುಗಿಯರು ಹೋಗ್ತಾರಂದ್ರೆ ಅವು ದೊಡ್ಡ ಹುಡುಗರು ಹುಡುಗಿಯರು ಇರ್ತಾರೆ. ಅದರ ಸಲುವಾಗಿ ಆ ನೀರು ಕುಡಿಯೋಲ್ದನ ಅವ್ರಿಗೆ ಏನಾದರೂ ಮತ್ತು ಆರೋಗ್ಯ ಸಮಸ್ಯೆ ಉಲ್ಬಣಾಗಿ ಹಾಸಿಗೆ ಹಿಡಿದ್ರಂದ್ರೆ ಯಾರು ಜವಾಬ್ದಾರಿ ಹಾಕಾರಿ? ಹರಿಹರ ಜನತೆ, ದಾವಣಗೆರೆ ಜಿಲ್ಲಾಡಳಿತ, ದಾವಣಗೆರೆ ಮುಖ್ಯ ಕಾರ್ಯದರ್ಶಿ ಪಂಚಾಯತ್ ರಾಜ್, ಇವ್ರು ಯಾರಾದರೂ ಇದ್ರ ಗಮನ ಹರಿಸ್ತೀರಿ? ಆ ಗಮನ ಹರಿಸೋ ಸಲುವಾಗಿ ಈ ಸುದ್ದಿ ಪ್ರಸಾರ ಮಾಡ್ಯಾನ. ಅದರ ಸಲುವಾಗಿ ಏಳು ಎಂಟು ಫೋಟೋ ಸಹಿತ ಹಾಕಾಕತ್ತಾನ. ಅಲ್ಲಿ ಹಂದಿಗಳು ಸಾಲ್ಯಾಗ ಬರತ್ತಾವಂದ್ರ ಇನ್ನು ಶಿಕ್ಷಣ ಕ್ರಾಂತಿ ಹೆಂಗೆ ಆಕೈತ್ರಿ? ಅಲ್ಲಿ ಸಮಾಜ ಸೇವಕರು ಇದನ್ನು ತಕ್ಷಣ ಈ ಸುದ್ದಿ ಬಹಳ ಗಂಭೀರವಾಗಿ ತೆಗೆದುಕೊಂಡ ತಕ್ಷಣ ಅದನ್ನು ಸ್ವಚ್ಛ ಮಾಡಿದ್ರೆ ನಿಮಗೊಂದು ಹೆಸರು ಬರ್ತೈತಿ, ಆ ಮಕ್ಕಳದ ಪುಣ್ಯ ಬರ್ತೈತಿ, ಆ ಮಕ್ಕಳ ತಂದೆ ತಾಯಿ ಆಶೀರ್ವಾದ ಸಿಗ್ತೈತಿ, ಆ ಮಕ್ಕಳ ಒಂದು ಜ್ಯೋತಿ ಬೆಳಗಿದಂಗೆ ಒಂದು ಶಿಕ್ಷಣ ಕಲಿತ ನಿಮಗೆ ಒಂದು ದಾರಿದೀಪಕಾರ. ಹರಿಹರ ಮಹಾಜನತೆಗೆ ಒಂದು ವಿನಂತಿ ಮಾಡ್ತೇನೆ, ಮಹಾಂತೇಶ್ ಬೀಳಗಿ ಅವರಿಗೂ ಈ ವಿಡಿಯೋ ಮುಟ್ಟಿದ ತಕ್ಷಣ ಅವ್ರ ಕ್ರಮ ತೆಗೆದುಕೊಂಡ ನಮಗೆ ಮತ್ತೆ ತಿಳಿಸ್ತಾರ ಅನ್ನೋದು ಭಾವನೆ ನಮಗೂ ಐತಿ. ಹಂಗಾದ್ರೆ ಹರಿಹರ ಜನತೆ ನಿಮ್ದು ಏನು ಸುದ್ದಿ ಇದ್ರೆ ನಂಬರ್ ಒನ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.